ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. ಇವತ್ತು ಬೀಟ್ರೂಟ್ ಮತ್ತು ಗೋಧಿ ಹಿಟ್ಟನ್ನು ಬಳಸಿ ನಾವು ಯಾವ ರೀತಿ ಒಂದು ಸ್ನ್ಯಾಕ್ಸನ್ನು ಮಾಡ್ಕೋಬೋದು ಅಂತ ನಾನು ಇವತ್ತು ಶೇರ್ ಮಾಡತ್ತೀನಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲಿಗೆ ಇದನ್ನು ಮಾಡೋದಕ್ಕೆ ನಾನು ಇಲ್ಲಿ 2 ಬೀಟ್ರೂಟನ್ನು ತೊಗೊಂಡಿನಿ. ಮೊದಲಿಗೆ ಬೀಟ್ರೂಟನ್ನ ಈ ರೀತಿ ನೀಟಾಗಿ ಸಿಪ್ಪೆನೆಲ್ಲ ಬಿಡಿಸಿ ಇದನ್ನು ಒಂದು ಸತಿ ತೊಳೆದು ಇಟ್ಕೋಬೇಕು. ಸ್ವಲ್ಪ ಕರಿಬೇವು, ಅದಾದಮೇಲೆ ಒಂದು 3 ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 8ರಿಂದ ಒಂದು 10 ಎಸಳಷ್ಟು ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿನ ತೊಗೋಬೇಕು. ಈಗ ಒಂದು ಮಿಕ್ಸರ್ ಜಾರ್ಗೆ ಮೆಣಸಿನ್ಕಾಯಿನ, ಅದಾದಮೇಲೆ ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲವನ್ನೂ ಹಾಕಿ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಜ್ವೈನನ್ನು ಹಾಕಿ, ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕಿ, ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಇದನ್ನು ಪೂರ್ತಿ ನುಣ್ಣಗೆ ರುಬ್ಕೋಬೇಕು. ಈ ರೀತಿ ರುಬ್ಕೊಂಡ ನಂತರ ಇದನ್ನು ಸೈಡಿಗೆ ಇಟ್ಟು ಇವಾಗ ನಾವು ತೊಗೊಂಡಿರುವಂಥ ಬೀಟ್ರೂಟನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಿರುವಂಥ ಬೀಟ್ರೂಟನ್ನು ನಾವು ಒಂದು ಸ್ಟ್ರೈನರ್ ಒಳಗೆ ಹಾಕಿ ಇದನ್ನು ಹಬೆ ಒಳಗೆ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಇದನ್ನು ನೀರೊಳಗೆ ಬೇಯಿಸ್ಕೊಂಡ್ವಿ ಅಂತಂದರೆ ಇದ್ರದ್ದು ಕಲರ್ ಎಲ್ಲನೂ ಬಿಡ್ತೈತಿ. ಸೊ ಅದಕ್ಕೆ ನಾವು ಇದನ್ನು ಹಬೆ ಒಳಗೆ ಈ ರೀತಿ ಒಂದು 5 ನಿಮಿಷ ಆದರೂ ಇದನ್ನು ಬೇಯಿಸ್ಕೋಬೇಕು. ಈ ರೀತಿ ಇದನ್ನು 5 ನಿಮಿಷ ಹಬೆ ಒಳಗೆ ಬೇಯಿಸ್ಕೊಂಡ್ಮ್ಯಾಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಇದನ್ನು ಪೂರ್ತಿ ನುಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು. ಆದಷ್ಟು ಪೇಸ್ಟು ಪೂರ್ತಿ ಸ್ಮೂತ್ ಆಗಿರಬೇಕು. ಇವಾಗ ಈ ಪೇಸ್ಟ್ನ ಸೈಡ್ಗಿಟ್ಟು ಇವಾಗ ಇದಕ್ಕೆ ಮಾಡೋದಕ್ಕೆ ನಾ ಇಲ್ಲಿ 3 ಕಪ್ಪಷ್ಟು, ಮೊದಲಿಗೆ 2 ಕಪ್ಪಷ್ಟು ನಾ ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡೀನಿ. ಮೈದಾ ಹಿಟ್ಟು ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ, ಅದಕ್ಕೆ ನಾ ಇಲ್ಲಿ ಗೋಧಿ ಹಿಟ್ಟನ್ನ ಬಳಸತ್ತೀನಿ. ನೀವು ಬೇಕು ಅಂತಂದರೆ ಮೈದಾ ಹಿಟ್ಟನ್ನು ಕೂಡ ಬಳಸ್ಕೋಬೋದು. ಇದಕ್ಕೆ ನಾ ಇಲ್ಲಿ ಆಲ್ರೆಡಿ ಪೇಸ್ಟ್ ಮಾಡಿಟ್ಕೊಂಡಿರುವಂಥ ಬೀಟ್ರೂಟನ್ನು ಹಾಕ್ಕೊಳತ್ತೀನಿ. ಅದಾದಮೇಲೆ ಇದಕ್ಕೆ ನಾವು ಪೇಸ್ಟ್ ಮಾಡಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಕೂಡ ಹಾಕ್ಕೋಬೇಕು. ಈಗ ಇವೆರಡನ್ನು ಹಾಕಿ ಈಗ ಮಿಕ್ಸರ್ ಜಾರ್ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಟ್ಕೋಬೇಕು.
ನಾ ಇಲ್ಲಿ ಮತ್ತೊಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಬಳಸತ್ತೀನಿ. ಟೋಟಲಾಗಿ ನಾ ಇಲ್ಲಿ 3 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಬಳಸೀನಿ. ಇದಾದಮೇಲೆ ಇದನ್ನು ಹಾಗೇನ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ಮಾಡಿರುವಂಥ ಪೇಸ್ಟ್ ಒಳಗನ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೋಬೇಕು. ಅದಾದಮೇಲೆ ನಿಮಗೆ ಎಕ್ಸ್ಟ್ರಾ ಏನಾದರೂ ಖಾರ ಬೇಕಾಗಿತ್ತು ಅಂತಂದ್ರೆ ಖಾರನೂ ಹಾಕ್ಕೋಬೋದು. ಈಗ ನಾವು ರುಬ್ಬಿಟ್ಕೊಂಡಿರುವಂಥ ಮಿಕ್ಸರ್ ಜಾರ್ ಒಳಗೆ ಅದ್ರೊಳಗೆ ನೀರು ಹಾಕಿ ಈ ರೀತಿ ಇದನ್ನು ನಾವು ಹಿಟ್ಟನ್ನು ಕಲಸೋದಕ್ಕೆ ಬಳಸ್ಕೋಬೇಕು. ಇದನ್ನು ಹಿಟ್ಟನ್ನು ನಾವು ಮೆತ್ತಗೆ ಚಪಾತಿ ಹಿಟ್ಟನ್ನ ಯಾವ ರೀತಿ ನಾದ್ತೀವಿ ಅದೇ ರೀತಿನ ಸ್ವಲ್ಪ ಗಟ್ಟಿಯಾಗಿನೇ ನಾದ್ಕೋಬೇಕು.
ಹಿಟ್ಟನ್ನ ಜಾಸ್ತಿ ಗಟ್ಟಿಯಾಗಿ ಕೂಡ ನಾದ್ಕೊಳಕ್ಕೆ ಹೋಗಬಾರ್ದು.
ಇದಕ್ಕೆ ಬೇಕು ಅಂತಂದ್ರೆ ಮೇಲೆ ನಾವು ಎಳ್ಳನ್ನು ಬಳಸ್ಬೋದು. ಈ ರೀತಿ ಹಿಟ್ಟನ್ನ ನಾದಿ ಮೇಲೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ಒಂದು 10ರಿಂದ ಒಂದು 15 ನಿಮಿಷ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು. ಈ ರೀತಿ ಒಂದು 10ರಿಂದ ಒಂದು 15 ನಿಮಿಷ ಆದಮೇಲೆ ಹಿಟ್ಟನ್ನ ಒಂದು ಸತಿ ಚೆನ್ನಾಗಿ ಮಿದ್ಕೋಬೇಕು. ಅದಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಹುಳಿನ ತೊಗೊಂಡು ಇದನ್ನು ನಾ ಇಲ್ಲಿ ಚಪಾತಿನ ಮಾಡ್ಕೊಳ್ಳೋ ಹಿಟ್ಟಷ್ಟು ಒಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತೊಗೊಂಡು ಇದಕ್ಕೆ ಸ್ವಲ್ಪ ಆಯಿಲ್ನ ಈ ರೀತಿ ಸ್ಪ್ರೆಡ್ ಮಾಡಿ ಇದಕ್ಕೆ ನಾವು ಹಿಟ್ಟು ಹಚ್ಚಿ ಬೇಕಾದರೂ ಲಟ್ಟಿಸ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿ ಆಯಿಲ್ನ ಹಚ್ಚಿ ಕೂಡ ಲಟ್ಟಿಸ್ಕೋಬೋದು. ನಾ ಇಲ್ಲಿ ಒಂದು ಸ್ವಲ್ಪ ಆಯಿಲ್ನ ಹಚ್ಚಿ ಇದನ್ನು ಮೀಡಿಯಮ್ ಒಳಗೆ ಲಟ್ಟಿಸ್ಕೋಬೇಕು. ಜಾಸ್ತಿ ತೆಳುವಾಗಿಯೂ ಇರಬಾರ್ದು, ಜಾಸ್ತಿ ದಿಪ್ಪಾಗಿಯೂ ಇರಬಾರ್ದು. ಆ ರೀತಿ ನಾವು ಲಟ್ಟಿಸ್ಕೋಬೇಕು. ಇದಕ್ಕೆ ಮೇಲೆ ಸ್ವಲ್ಪ ನಾನು ಇಲ್ಲಿ ಎಳ್ಳನ್ನು ಹಾಕ್ಕೊಳತ್ತೀನಿ. ನೀವು ಬೇಕು ಅಂದರೆ ಹಿಟ್ಟನ್ನ ನಾವು ನಾದ್ಕೊಳ್ಳುವಾಗನ ಹಾಕೋಬೋದು, ಈಗಿಲ್ಲ ಅಂತಂದರೆ ಈ ರೀತಿಯೂ ಹಾಕೋಬೋದು. ಈ ರೀತಿ ಇದನ್ನು ಇಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಕೋಬೇಕು. ಈ ರೀತಿ ಇದನ್ನು ಲಟ್ಟಿಸ್ಕೊಂಡ್ಮ್ಯಾಗ ನಾವು ಇದಕ್ಕೆ ಯಾವ ಬೇಕಾದರೂ ಶೇಪ್ ಒಳಗೆ ಕಟ್ ಮಾಡ್ಕೋಬೋದು. ನೀವು ಇಲ್ಲೇ ಸ್ಕ್ವೇರ್ ಶೇಪ್ನಾಗಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಡೈಮಂಡ್ ಶೇಪ್ ಒಳಗಾದರೂ ಕಟ್ ಮಾಡ್ಕೋಬೋದು.
ಈ ರೀತಿ ಇದನ್ನ ಕಟ್ ಮಾಡಿ ಇಲ್ಲಿ ಚೆನ್ನಾಗಿ ಬಿಡಿಸಿ ಇದನ್ನು ಒಂದು ಪ್ಲೇಟ್ ಒಳಗೆ ನಾನು ಇಲ್ಲಿ ತೆಗೆದಿಟ್ಕೊಳತ್ತೀನಿ. ಆಲ್ರೆಡಿ ಇಲ್ಲಿ ನಾವು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ವಿ. ಸೊ ಇದಕ್ಕೆ ಎಣ್ಣೆ ಕಾದ ನಂತರ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಹಿಟ್ಟನ್ನು ನಾದೋವಾಗ ಎಳ್ಳನ್ನು ಹಾಕಿದ್ವಿ ಅಂತಂದ್ರೆ ಅದು ಜಾಸ್ತಿ ಬಿಟ್ಕೊಡೋದಿಲ್ಲ. ಬಟ್ ಈಗ ನಾವು ಮ್ಯಾಲೆ ಹಾಕೋದ್ರಿಂದ ಏನಾಗ್ತೈತಿ, ಜಾಸ್ತಿ ಎಳ್ಳೆಲ್ಲ ಬಿಟ್ಕೋತಾವು. ಸೊ ಇದನ್ನು ನಾವು ಹಿಟ್ಟು ನಾದುವಾಗನ ಎಳ್ಳನ್ನ ಹಾಕ್ಕೊಂಡ್ರೆ ಒಳ್ಳೆಯದು. ಈ ರೀತಿ ನೀವು ಒಂದ್ಸತಿ ಬೀಟ್ರೂಟನ್ನು ಹಾಕಿ ಈ ಸ್ನ್ಯಾಕ್ಸನ್ನು ಒಂದ್ಸತಿ ಟ್ರೈ ಮಾಡಿರಿ.
ನಾವು ಇದನ್ನು ಹೈ ಫ್ಲೇಮ್ ಒಳಗಿಟ್ಟು ಫ್ರೈ ಮಾಡಿದ್ವಿ ಅಂತಂದರೆ ಅದು ಸರಿಯಾಗಿ ಫ್ರೈ ಆಗೋದಿಲ್ಲ. ಸೊ ಇದನ್ನು ನಾವು ಮೀಡಿಯಮ್ ಫ್ಲೇಮ್ ಒಳಗಡೆ ಇಟ್ಟು ಈ ರೀತಿ ಇದು ನೀಟಾಗಿ ಫ್ರೈ ಆದ್ಮ್ಯಾಗ ಇದನ್ನು ತೆಗೆದು ಸೈಡ್ಗೆ ಇಟ್ಕೋಬೇಕು. ಇವಾಗ ಈ ಬೀಟ್ರೂಟ್ ಚಿಪ್ಸ್ ಅಥವಾ ಸ್ನ್ಯಾಕ್ಸ್ ರೆಡಿ ಆಗ್ಯಾವು. ಯಾವಾಗಲೂ ಒಂದೇ ರೀತಿ ಸ್ನ್ಯಾಕ್ಸನ್ನು ತಿಂದು ಬೇಜಾರಾಗಿತ್ತು ಅಂತಂದ್ರೆ ಈ ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸ್ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿರಿ. ಅದು ಹೆಂಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಒಳಗೆ ತಿಳಿಸ್ರಿ. ಹೋಪ್ ಈ ಒಂದು ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳತ್ತೀನಿ. ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾ ಮಾಡೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching and keep watching.